ಅಂತ ಗಣಪತಿ ವಿಸರ್ಜನೆ ಸಮಯದಲ್ಲಿ ಪ್ರತಿ ವರ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿ ಮೂರು ಮೂರುವರೆ ನೂರಕ್ಕೂ ಹೆಚ್ಚು ನಗರದಲ್ಲಿ ಗಣಪತಿ ಕೂಡಿಸ್ತಕ್ಕಂಥ ವ್ಯವಸ್ಥೆ ಸಾರ್ವಜನಿಕರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ನಮ್ಮ ಓಣಿಯ ಡೋಬ್ಲಿಗಲ್ಲಿಯ ಒಬ್ಬ ಯುವಕ ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ದು ನಮಗೆಲ್ಲರಿಗೆ ಬಹಳ ಒಂದು ದುಃಖದ ಸಂಗತಿ. ವಿಘ್ನೇಶ್ವರ ಎಲ್ಲ ವಿಘ್ನವನ್ನು ಕಡೆಗೆ ಮಾಡಬೇಕಾಗಿತ್ತು. ದುರ್ದೈವದಿಂದ ಆ ಕರೆಂಟ್ ತಗಲಿ ಸಾವನ್ನಪ್ಪ ಆಗ್ತಕ್ಕಂಥದ್ದು ಬಹಳ ನಮ್ಮೆಲ್ಲರಿಗೆ ಬಹಳ ದುಃಖ ಆಗಿದೆ. ಆದರೆ ನಂದು ಒಂದು ವಿನಂತಿ ಏನಪ್ಪ ಅಂತಂದರೆ, ಈ ಮಹಾನಗರ ಪಾಲಿಕೆಯವರು, ಕೆ ಇ ಬಿಯವರು, ಪೊಲೀಸ್ ಇಲಾಖೆಯವರು ಬಹಳ ಅಚ್ಚುಕಟ್ಟಾಗಿ ಬಂದೋಬಸ್ತನ್ನು ಮಾಡಿದರು. ಆದರೆ ಡಿ ಜೆ ಹಚ್ಕೊಂಡು ಹೋಗ್ಬೇಕಾದ್ರೆ ಮೇಲೆ ಇರ್ತಕ್ಕಂಥ ಯಾವ್ಯಾವ ಗಣೇಶನ ಮೆರವಣಿಗೆ ಆಗ್ತದ ಅಲ್ಲಿ ಈ ಕೆ ಇ ಬಿಯವರು, ಮಹಾನಗರ ಪಾಲಿಕೆಯವರು ಅಲ್ಲಿ ವೈರ್ಗಳನ್ನು ಅತಿ ಮೇಲಕ್ಕೆ ತಗೊಂಡು ಕೇಬಲ್ಗಳನ್ನು ಹಾಕಿ ಅಳವಡಿಸಿದ್ರೆ ಈ ಸಂಭೋಗ ಈ ಸಂಭವ ಆಗೋದಿಲ್ಲ. ಆದರೆ ಈ ಸಂಭವ ಆದ ನಂತರ ಇಡೀ ನಮ್ಮ ಆ ಕುಟುಂಬದ ತಂದೆ ತಾಯಿ ಭಾಳ ಕಡು ಬಡವರು ಇರ್ತಕ್ಕಂಥವ್ರು. ಆ ಭಗವಂತನಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡ್ಕೊಳ್ಳೋದು, ಯಾವುದೂ ಅತಿ ಅಹಿತಕರ ಘಟನೆ ಆಗಕೂಡದೆ ವಿಘ್ನೇಶ್ವರ ಎಲ್ಲ ವಿಘ್ನವನ್ನು ಕಡೆಕ್ ಮಾಡಲಿ. ಆ ಭಗವಂತ ಆ ಕುಟುಂಬಕ್ಕೆ ಒಂದು ಒಳ್ಳೆಯ ಶಕ್ತಿಯನ್ನು ಕೊಡ್ತಕ್ಕಂಥ ಬಿಜಾಪುರ ನಗರದ ಎಲ್ಲರೂ ಗಣಪತಿ ಉತ್ಸವದಲ್ಲಿ ಭಾಗವಹಿಸ್ಬೇಕಾದ್ರೆ ನಾವು ಮೈ ಮೇಲೆ ಕಣ್ಣಿಟ್ಕೊಂಡು ನಾವೆಲ್ಲ ಮಾಡಬೇಕಾಗ್ತದೆ. ಆದರೂ ಕೂಡ ಆ ಮಗುನ ಕಳ್ಕೊಂಡು ತಂದೆ ತಾಯಿಗೆ ಭಾಳ ನೋವನ್ನು ಉಂಟಾಗಿದೆ. ಆ ಕುಟುಂಬದಲ್ಲಿ ಕೂಡ ನಾವು ಭಾಗಿಯಾಗಿ ಆ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳ್ತಕ್ಕಂಥ ಒಂದು ಶಕ್ತಿಯನ್ನು ಭಗವಂತ ಅವ್ರಿಗೆ ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಇದು ಜಿಮ್ಮೆದಾರಿ ಯಾರಿಗೆ ಮಾಡ್ತೀವಿ?
ನೋಡ್ರಿ, ಜುಮ್ಮೆದಾರಿ ಅಂತಂದ್ರೆ ಇದು ಸಾರ್ವಜನಿಕ ಇರ್ತಕ್ಕಂಥದ್ದು. ಸಾರ್ವಜನಿಕ ನಾವು ಎಚ್ಚರದಿಂದ ನೋಡ್ಕೋಬೇಕಾಗಿತ್ತು. ನಾವು ಯಾರಿಗೆ ಜುಮ್ಮೆದಾರಿ ಕೊಡ್ಬೇಕಪ್ಪ ಅಂತಂದರೆ ನಾನು ಇಡೀ ಬಿಜಾಪುರ ನಗರದಲ್ಲಿ ಮೆರವಣಿಗೆ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ಆ ದೊಡ್ಡ ಪ್ರಮಾಣದಲ್ಲಿ ಮೆರವಣಿಗೆ ಆಗ್ಬೇಕಾದ್ರೆ ಎಲ್ಲರೂ ಕೂಡಿ ವಿಚಾರ ಮಾಡಬೇಕು. ಎಲ್ಲೆಲ್ಲಿ ತಂತಿಗಳನ್ನು ಕೆಳಗಡೆ ಅದಾವ ಅವೆಲ್ಲ ಕೇಬಲ್ ಅಳವಡಿಸ್ಬೇಕು. ಕೇಬಲ್ ಅಳವಡಿಸಿದ್ರೆ ಇಂಥ ದುರ್ಘಟನೆ ಆಗೋದಿಲ್ಲ. ಮತ್ತು ಅದನ್ನೆಲ್ಲ ಬಿಟ್ಕೊಂಡು ಇವರೇನೋ ಅದು ತಂತಿ ತಗಲ್ತದ ಅಂತ ಹೇಳಿ ಇವರೇನೋ ಮ್ಯಾಗ ಎತ್ತಕ್ಕೆ ಹೋಗಿ ಅದನ್ನು ನಾವು ಜೀವ ಕಳ್ಕೊಳ್ತಕ್ಕಂಥದ್ದು ನೋಡಿದ್ರೆ ಭಾಳ ಆಘಾತ ಆಗ್ತದೆ. ಇದನ್ನು ಯಾರ ಮ್ಯಾಗೂ ಬ್ಲೇಮ್ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ಭಗವಂತನ ಇಚ್ಛೆ. ಈಗ ನಾವು ಹೋಗಿ ಮನೆಗೆ ಮುಟ್ತೀವಿಲ್ಲೋ ಗ್ಯಾರಂಟಿ ಇಲ್ಲ. ಮತ್ತೀಗ ಯಾರಿಗೆ ಕೆ ಇ ಬಿ ಅವರಿಗಾಗಲಿ ಆಮೇಲೆ ಮಹಾನಗರ ಪಾಲಿಕೆಯವರಾಗಲಿ ಎಚ್ಚೆತ್ತುಕೊಂಡು ಎಲ್ಲೆಲ್ಲದಾವ ಅವೆಲ್ಲನೂ ಸರಿಪಡಿಸ್ಕೊಂಡು ಮುಂದೆ ನಡೀತಕ್ಕಂಥ ಇನ್ನೂ ದೊಡ್ಡ ದೊಡ್ಡ ಗಣಪತಿಗಳದಾವ. ಅವು ಮೆರವಣಿಗೆಯಲ್ಲಿ ಅವ್ರು ಹೋಗ್ಬೇಕಾದ್ರೆ ಅವಕ್ಕೆ ಸಂಪೂರ್ಣ ಇಲಾಖೆ ಅಂತರೂ ವರಿಷ್ಠಾಧಿಕಾರಿಗಳು ಭಾಳ ಎಲ್ಲ ಕಡೆ ಎಚ್ಚೆತ್ತುಕೊಂಡು ಸಹಕಾರ ಕೊಡ್ತಕ್ಕಂಥದ್ದು, ಅವರು ಬಂದೋಬಸ್ತ್ ಮಾಡ್ತಕ್ಕಂಥದ್ದು, ಅವರಿಗೆ ನಾವು ಧನ್ಯವಾದಗಳು ಹೇಳಬೇಕಾಗ್ತದೆ ಇಡೀ ಪೊಲೀಸ್ ಇಲಾಖೆಗೆ. ಅದೇ ರೀತಿ ಮಹಾನಗರ ಪಾಲಿಕೆಯವರು, ಕೆ ಇ ಬಿ ಅವರು ಕೂಡ ಮುಂದಿನ ದಿನಮಾನಗಳಲ್ಲಿ ಇದು ಆಗದಂಗೆ ನೋಡ್ಕೊಂಡು ಹೋದ್ರೆ ಭಾಳ ಒಳ್ಳೆಯದು ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿಕ್ ಬರ್ತೀನಿ. ಯಾರಿಗೆ ನಾವು ಅವರೇ ಇವರೇ ಅಂತ ಅನ್ನೋದು ತಪ್ಪಾಗ್ತದೆ, ನಾವು ಅದನ್ನು ಹೇಳಿಕ್ಕೆ ಬರಂಗಿಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೀನಿ.
ಸ್ವಲ್ಪ ಜನ ಆರೋಪ ಮಾಡಿ ಸರ್, ಅದು ಮ್ಯಾಲಿದು ಹೋಗಿದ್ದಿಲ್ಲ ತಂತಿ ಕರೆಂಟ್ದು, ಅದು ಪವರ್ಫುಲ್ ಅದ, ಪ್ರತಿ ಸಲ ಅದು ಬಂದ್ ಮಾಡ್ತೈತಿ, ಈ ಸಲ ಬಂದ್ ಮಾಡಿಲ್ಲ ಅಂದ್ರೆ ಆರೋಪ ಮಾಡಾಕ್ತಾರೆ ಸರ್.
ನೋಡ್ರಿ, ಆರೋಪ ಪ್ರತಿ ಆರೋಪ ಮಾಡೋದು ಸರಿಯಲ್ಲ. ಯಾಕಂದರೆ ಅದನ್ನು ಮೊದಲೇ ಅದನ್ನು ಬಂದ್ ಮಾಡಬೇಕಾಗಿತ್ತು ಅನ್ನೋದನ್ನು ಒಂದು ರೀತಿ, ಬಂದ್ ಮಾಡಿದ್ರೆ ಲೈಟ್ ಹೋದ್ರೆ ಭಾಳ ಒಂದು ಸಂಘರ್ಷಕ್ಕೆ ಆಗ್ತಕ್ಕಂಥದ್ದು, ಅದು ಸರಿ. ಲೈಟ್ ಹೋದರೆ ಭಾಳ ಸಮಸ್ಯೆ ಆಗ್ತದೆ. ಆದರೆ ನಂದು ಇಷ್ಟೇ ವಿಚಾರ, ಅದನ್ನು ಕೆ ಇ ಬಿ ಅವರು ಅದನ್ನು ಎಚ್ಚೆತ್ತುಕೊಂಡು ಅದನ್ನು ಬಂದ್ ಮಾಡಬೇಕು ಅಥವಾ ಕೇಬಲ್ ಹಾಕಿದ್ರೆ ಇದು ಪ್ರಶ್ನೆನೇ ಬರ್ತಿದ್ದಿಲ್ಲ. ನಾವು ಯಾರಿಗೆ ಅದನ್ನು ಬಂದ್ ಮಾಡ್ಯಾರೋ ಅಥವಾ ಬಿಟ್ಟರೋ ಅದನ್ನು ನಮ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಅದನ್ನು ಸುಳ್ಳು ಅಪವಾದಕ್ಕೆ ಗುರಿ ಆಗಬಾರ್ದು ಅನ್ನೋದು ನನ್ನ ವಿಚಾರ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.